ಎಸ್ಪೆಷಲಿ ಹುಡುಗರಿಗೆ ಹೇಳ್ತಿದ್ದೀನಿ, ಬೆಂಡೆತ್ತಾರೆ,
ನೀವು ಸರ್ ಕ್ಯಾಮ್ರಾ ಇಟ್ಕೊಂಡೆಲ್ಲ ಓಡಾಡ್ತಾ ಇದ್ದೀರಾ.
ದಯವಿಟ್ಟು ಎಲ್ಲ ಮುಚ್ಕೊಂಡು. ಎಷ್ಟು ಕಷ್ಟ ಪಡ್ತಾರೆ. ಇದು ಉಸ್ಕೇಲಿ ಸ್ಟೆಪ್ಸ್ ಬನ್ನಿ. ಸೊ ಎಲ್ಲರಿಗೂ ಗೊತ್ತಿದೆ ಅನ್ಸುತ್ತೆ, ಹೋದ್ ಸರಿ ಬಂದಾಗ ನಮ್ಮನ್ನು ಅಲೋ ಮಾಡಿರಲಿಲ್ಲ ಒಳಗಡೆ, ಬುಕ್ ಆಗಿರ್ಲಿಲ್ವಲ್ಲ. ಬಟ್ ಈ ಸರಿ ಏನು ಇಶ್ಯೂ ಆಗಲಿಲ್ಲ, ಬುಕ್ ಮಾಡಿದ್ವಿ ಟಿಕೆಟನ್ನು ಆನ್ಲೈನ್. ಬೆಟ್ಟ ಭಾರಿ ಇದೆ ನೋಡೋಕ್ಕೆ, not like YONO ಹೆಂಗೆ ಬೇಕಾದ್ರೆ ಹೋಗೋಕ್ಕಾಗಲ್ಲ ಇಲ್ಲಿ. ಸೊ ಅವ್ರು ಪರ್ಫೆಕ್ಟಾಗಿ ಆರೋ ಮಾರ್ಕ್ಗಳನ್ನು ಹಾಕಿದ್ದಾರೆ, ಫಾಲೋ ಮಾಡ್ತಾ ಹೋಗ್ಬೇಕಾಗುತ್ತೆ. ಈ ಬೆಟ್ಟ ಸ್ವಲ್ಪ ಕಷ್ಟನೇ ಇದೆ ಮಧುಗಿರಿ ಬೆಟ್ಟಕ್ಕೆ ಹೋಲಿಸ್ಕೊಂಡ್ರೆ. ಓಕೆ, ಅಗೇನ್ ಎರಡು ಸರಿ ಕಾಲು ಜಾರಿದೆ. ನಾನು ತಪ್ಪಾಗಿ ಬರ್ತಿದ್ದೀನ ಅಥವಾ ಕರೆಕ್ಟ್ ರೂಟ ಗೊತ್ತಾಗ್ತಾ ಇಲ್ಲ. ಇಲ್ಲೆಲ್ಲ ಬರೋದು ಆ ಕಡೆ, ಆ ರೂಟಿಂದ ಬರಬೇಕು. ಇಲ್ಲಿಗೆ ಬಂದಿದ್ದೀರಾ ಅಂದರೆ ನಿಮಗೊಂದು ವ್ಯೂ ಸಿಗುತ್ತೆ. ಸೊ I can see ಬೆಟ್ಟ ಅಂತೂ ಭಾಳನೇ ಭಯಂಕರವಾಗಿದೆ ನೋಡೋಕ್ಕೆ. ನಮಗೆ ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಇಲ್ಲಿ ನೋಡ್ರಲ್ಲ, ಅಲ್ಲಿಂದ ಒಂದು ಪಾ ಹೆಂಗೆ ಅನಿಸುತ್ತೆ ಗೊತ್ತೇನೋ ಅಂದರೆ ನೋಡಿದ ತಕ್ಷಣ ಹಿಂಗೆ ಹತ್ತಿ ಬಿಡ್ಬೇಕು ಅನಿಸುತ್ತೆ. ಬಟ್ ನಿಜವಾಗ್ಲೂ ಪಾಸಿಬಿಲಿಟೀಸ್ ಇಲ್ಲ ಅದರಲ್ಲಿ. ಆ್ಯಂಡ್ ಇಲ್ಲಿ ಮೆಟ್ಲುಗಳು ಇಲ್ಲಪ್ಪ, ಬರೀ ಬೆಟ್ಟದ ಕಂಪ್ಲೀಟ್ ಬರೀ ಈಗ ನೋಡಿಲ್ಲ ಈ ಥರ ಇದರಲ್ಲೇ ಹತ್ಕೋಬೇಕು. ಬಟ್ ಲಕ್ಕಿಲಿ ಎಲ್ಲ ಕಡೆ ಬಾಣದ ಗುರುತುಗಳು ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ಅದನ್ನು ಮಾತ್ರ ಮ್ಯಾನೇಜ್ ಮಾಡ್ತಾ ಹತ್ಬೋದು. ಆ ಕಡೆ ಸಖತ್ತಾಗೈತೆ ವೆದರ್, ಭಾಳ ಚೆನ್ನಾಗಿದೆ. ಆ್ಯಂಡ್ ಕಂಪ್ಲೀಟ್ ಮಂಜು ಮುಚ್ಚಿರೋದ್ರಿಂದ ನಿಮಗೇನು ಕಾಣದೇ ಇರ್ಬೋದು. ಭಯಂಕರವಾಗೇ ಇದೆ ಬೆಟ್ಟ ಆ್ಯಂಡ್ ಕಷ್ಟನೂ ಕೂಡ. ಇನ್ನೇನು ಸನ್ರೈಸ್ ಆಗೋ ಟೈಮು, ನಾನು ಸ್ವಲ್ಪ ವ್ಯೂ ಕ್ಯಾಪ್ಚರ್ ಮಾಡ್ಕೊಂಡು ಇರಬೇಕು. ಇಲ್ಲಿಂದ ಒಂದು ರೇಂಜ್ ಚೆನ್ನಾಗಿ ಕಾಣುತ್ತೆ. ಓಕೆ, ಅದು ವ್ಯೂ. ಈಗ ನೋಡ್ರಿ, ಏ ಭಾರಿ ಇದೆ ಬೆಟ್ಟ, ಭಾರಿ. ನಾನು ಹೇಳ್ದಲ್ಲ, ನೋಡಿದ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟು ಭಯಂಕರವಾಗಿದೆ ಅಂತ. ಚೆಕ್ ಮಾಡ್ಕೊಳ್ಳಿ, ಆ ಕಡೆ ಎಲ್ಲ ಪೂರ್ತಿ ಕಾಡು ಕಂಪ್ಲೀಟ್. ಇನ್ನೇನು ಸನ್ರೈಸ್ ಆಗೋ ಮೂಮೆಂಟು, ಫುಲ್ಲೆಲ್ಲ ರೆಡ್ ಕಾಣ್ತಿದೆ. ಅಲ್ಲಿ ನಿಲ್ಲಿಸ್ಬೈದ್ವಿ ಗಾಡಿಗಳನ್ನ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, ಎಸ್ಪೆಷಲಿ ಹುಡುಗರಿಗೆ ಹೇಳ್ತಿದ್ದೀನಿ, ಇಲ್ಲಿ ಬಂದು ಹೆಂಗೆ ಬೇಕಾದ್ರೆ ಹಂಗೆ ಎಲ್ಲಿ ಬೇಕಾದ್ರೆ ಹತ್ತಿ ಇಳಿತಂದ್ರೆ ಆಗೋದಿಲ್ಲ. ನೀವು ಆ ಆರೋ ಮಾರ್ಕ್ಸನ್ನು ಫಾಲೋ ಮಾಡಬೇಕು, ಭಾಳ ಇಂಪಾರ್ಟೆಂಟು. ಹೆಂಗಂದ್ರೆ ಹಿಂಗೆ ಅಡ್ಡಾಡ್ಬಿಡ್ತಂದ್ರೆ ಉಳ್ಳೋಗ್ಬೇಕಾಗುತ್ತೆ ಕೆಳಕಷ್ಟ. ಹೆವಿ ಸ್ಟರ್ಡಿ ಆಗಿರ್ತಕ್ಕಂಥ ಮತ್ತು ಗ್ರಿಪ್ಪಲ್ಲಿರ್ತಕ್ಕಂಥ ಶೂ ಹಾಕೊಂಡು ಬರಕಾಲ ಹತ್ರ ಪರವಾಗಿಲ್ಲ, ಬಟ್ ಡಿಪೆಂಡ್ಸ್ ಅಷ್ಟೆ. ಇಲ್ಲಿಂದ ಕರೆಂಟ್ ಕಂಬ, ಕರೆಂಟ್ ವೈರ್ ಹೋಗಿದೆ ಮೇಲಕ್ಕೆ, ಗೊತ್ತಾಗ್ತಿಲ್ಲ. ಸನ್ರೈಸು ಈಗ ಮಾತ್ರ ನೋಡೋಕ್ಕೆ ಸಾಧ್ಯ, ಕರೆಕ್ಟಾಗಿ ಸೂರ್ಯನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೋದು. ಬಟ್ ಇನ್ನೊಂದು ಗಂಟೆ ಬಿಟ್ಟರೆ ಆಗಲ್ಲ, ಕಷ್ಟ ಆಗುತ್ತೆ. ಇನ್ನು ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಎಷ್ಟು ಕೆಂಪಗೈತೆ ನೋಡಿ ಅಲ್ಲ, ಚೆನ್ನಾಗಿದೆ, ಸಖತ್ತಾಗೈತೆ ಮಾತ್ರ. ಇಲ್ಲಿ ಸ್ವಲ್ಪ ಕ್ರಿಟಿಕಲ್ ಅನ್ಸ್ಬೋದು, ಹುಷಾರಾಗಿ ಹತ್ಬೇಕಾಗತ್ತೆ. Okay, that's right.
If you can go there, ಬೇಗ ಹೋದರೆ ಸೂರ್ಯನ ನೋಡ್ಬೋದು. ನಾನು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ನನಗೆ ಕಾಮನಾಗಿ ಕಂಡಿದ್ದೇನಪ್ಪ ಅಂದ್ರೆ ಕೋತಿಗಳು. ಅವು ಎಲ್ಲ ಕಡೆ ಇರ್ತವೆ. ನಿಮಗೆ ಅಲ್ಲಿ ಕಾಣ್ತಿದೆಯಲ್ಲ, ಹಿಂಗೆ ಹತ್ಬಿಡ್ಬೋದು ಅನ್ಸುತ್ತೆ ನಮಗೆ, ಬಟ್ it's not possible. ದಯವಿಟ್ಟು ಎಲ್ಲ ಮುಚ್ಕೊಂಡು ಬಾಣದ ಗುರ್ತು ಹೆಂಗೆ ತೋರಿಸ್ತಾ ಇದೆಯೋ ಹಂಗೆ ಹತ್ತು ಹೋಗ್ಬೇಕು. ಇಲ್ಲ ಈಸಿ ಐತೆ ಹತ್ತು ಬಿಡ್ತೀನಿ ಕಿತ್ತಾಕ್ಬಿಡ್ತೀನಿ ಅಂತಂದರೆ ಇಶ್ಯೂ ಆಗುತ್ತೆ, ಕೆಳಗಡೆ ಕರ್ಸ್ಕೊಂಡು ಬೆಂಡೆತ್ತಾರೆ. ಸೊ ದಯವಿಟ್ಟು ನೋಡಿಕೊಂಡು ಹತ್ತಿ ಪ್ಲ್ಯಾನ್ ಮಾಡಿ. ನನಗಂತೂ ಬೆವರು ಎಲ್ಲ ಕಡೆ ಬರ್ತೈತೆ, I mean ಎಲ್ಲ ಕಡೆ, ಅರ್ಥ ಮಾಡ್ಕೊಳ್ರಿ. ಮೇಲೆ ಕೆಳಗೆ ಹಿಂದೆ ಮುಂದೆ ಪಕ್ಕದಾಗೆ ಏನು ಮಾಡೋಣ. ಡಿ ಎಸ್ ಎಲ್ ಆರ್ ಕ್ಯಾಮ್ರಲ್ಲಿ ಇರ್ತಕ್ಕಂಥ ಸೆಟ್ಟಿಂಗ್ಗಳನ್ನು ಕರೆಕ್ಟಾಗಿ ಸೆಟ್ ಮಾಡಿ ಆ ಸೂರ್ಯನ ಕ್ಯಾಪ್ಚರ್ ಮಾಡ್ತೀವಂದರೆ ಒಂಥರ ಪೇಂಟಿಂಗ್ ಥರ ಕಾಣಿಸುತ್ತೆ ಕಣ್ರಿ. ಟ್ರೈ ಮಾಡ್ತಿದ್ದೀನಿ, ಭಾಳ ಚೆನ್ನಾಗಿದೆ ಕ್ಯಾಮ್ರಾದಲ್ಲಿ ಮಾತ್ರ. It feels very good. Madhugiri Betta ಇತ್ತಲ್ಲ, ಆ್ಯಕ್ಚುಯಲ್ ಫೀಲೇ ಬರ್ತಿದೆ ನನಗೆ ಕೂಡ. ಅಲ್ಲತ್ವಾಗ್ಲೂ ಹಿಂಗೆ ನಾನು ಶೂಸು ಗ್ರಿಪ್ಪಿರೋ ಹಾಕೊಂಬಂದು ಹಂಗೆ ಬಿಸಿಲು ಸ್ಟಾರ್ಟ್ ಆಗ್ತಿದೆ. ಬಟ್ ಲಕ್ಕಿಲಿ ಗಾಳಿ ತಣ್ಣಗೈತನಪ್ಪ. ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಮೇಲೆ. Kannada sir, short guy adventures ಅಂತ. ಇದು ನಮ್ಮ ಮೊದಲ ಗ್ರೂಪಾ ಅಥವಾ ಮೂರನೇದ ಗ್ರೂಪ್ ಇದು?
ಯಾರ ಬ್ಯಾಚ ಬಂದಿದ್ದೀನಿ?
ನಾನು ಸಪ್ರೇಟ್ ಬಂದಿರೋ ಬ್ಯಾಚ್ ಅಂತೇನಿಲ್ಲ. ನೀವು ಆಲ್ಮೋಸ್ಟ್ ಇಲ್ಲಿಗೇನೆ ಬಂದಿದ್ರಿ ಸಣ್ಣ ವ್ಯೂ ಪಾಯಿಂಟ್ ಅಂದ್ರೆ ಬಂದಿದ್ದು, ಅಲ್ಲಿವರೆಗೆ ಬಂದಿದ್ರು ಅವಾಗಲೇ. ನಾನು ಅವಾಗಿನ ಕ್ಯಾಮ್ರಾ ಸೆಟ್ ಮಾಡ್ಕೊಳ್ತಾ ಇದ್ದೆ ಕೆಳಗಡೆ. ಪ್ಲಾಸ್ಟಿಕ್ ಬಗ್ಗೆ ಅವೇರ್ನೆಸ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಏನಿಲ್ಲ, ಬಟ್ ಜನ ಎಜುಕೇಟ್ ಆಗಬೇಕಷ್ಟೇ, ನಮಗೇನೇನಿಲ್ಲ. ಎಷ್ಟು ಅವೇರ್ನೆಸ್ ಮಾಡಿದ್ರಿ ಹೇಳ್ರಿ ಅದ್ರ ಬಗ್ಗೆ?
ಅಲ್ಲ, ಹತ್ತು ಜನಕ್ಕೆ ಇಬ್ಬರಾದ್ರೂ ತಿದ್ಕೊಂತಾರ.
ಹಾಂ, ಅದು ಕರೆಕ್ಟೇ, that's right.
ಹತ್ತು ಎಂಟು ಜನ ಹೊಂಟೋಗ್ಲಿ, ಅವ್ರು ಕಲಿಯಲ್ಲ.
ಹೇಳ್ತೀನಿ ಹೇಳ್ತೀನಿ ತಡೀರಿ. ಹ್ಞೂ
ಇಬ್ಬರು ಕಲ್ತ್ರೆ ಆ ಇಬ್ಬರು ಇನ್ನಿಬ್ರಿಗೆ ಹೇಳಿರೆ.
ಹೇಳ್ತಾರೆ, ಡೆಫಿನೆಟ್ಲಿ ಹೇಳ್ತಾರೆ. ಹಾಗಿದ್ರೆ ಹಿಸ್ಟ್ರಿ ಎಲ್ಲ ತಿಳ್ಕೊಂಡಿರ್ತೀರ ನೀವು, ಅಥವಾ ಬರೀ ಕರ್ಕೊಂಡು ಕರ್ಕೊಂಬರೋದು ಮಾತ್ರನ?
ಇಲ್ಲ, ಸ್ವಲ್ಪ ಜಾಸ್ತಿ ತಿಳ್ಕೊಂಡಿದ್ದೀವಿ.
ಹಂಗೆ ಬರ್ತಾ ಬರ್ತಾ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಇದಾಗುತ್ತಲ್ಲ, ಅರ್ಥ ಆಯ್ತು ಹೇಳ್ರಿ. ಸೊ ನಾನು ಅಂದ್ಕೊಂಡೆ ಇದಕ್ಕೆ ಸ್ಪೆಸಿಫಿಕ್ ಕ್ವಾಲಿಫಿಕೇಷನ್ ಏನೋ ಬೇಕಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು, ಗೊತ್ತಿದ್ರೆ ಸಾಕು ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಎಜುಕೇಷನ್ ಕೇಳ್ತಾರಪ್ಪ, ಟ್ರೈನಿಂಗ್ ಕೊಡ್ತಾರೆ.
ಹ್ಞೂ ಅವ್ರು ಬೇಗ ತಿಳಿದ್ರೆ ಮತ್ತೆ ಕರ್ಕೊಂಡು ಹೋಗ್ಬೋದಾ?
ಅವ್ರ ಮೇಲೆ ಡಿಪೆಂಡ್ಸ.
ಅವ್ರು ಇಳಿಯೋದಕ್ಕೆ ನೀವು ಇಳಿಯಂಗಿಲ್ಲ ಅಲ್ಲ? ಚೆನ್ನಾಗಿದ್ದೆ. ಹೋದ ವಾರ ಕೇಳ್ಪಟ್ಟೆ, ಇವ್ರು ಗೈಡ್ ಕೆಳಗಡೆ ಹೇಳ್ತಾ ಇದ್ರು, ಸೆಕ್ಯೂ ಇವರು ಗಾರ್ಡ್ ಅವರು, ಇಲ್ಲಿ ರೀಸೆಂಟ್ಲಿ ಏನೋ ಡೆತ್ ಆಗಿದೆ ಅಂತ.
ಹಾಂ, ಡೆತ್ ಆಗಿತ್ತು ಪಂಜಾಬ್ದೊಂದು.
ಪಂಜಾಬ್ದೊಂದು ಅವ್ರು ಹಿಂಗೆ ಟ್ರೆಕ್ಕರ್ಸ್ ನಮ್ಮಂಗೆ.
ಹಾಂ, ಟ್ರೆಕ್ಕರ್ಸ್ ಬಂದು ರಾಂಗ್ ರೂಟ್ ಆಗಿ ಬಿದ್ದು ಡೆತ್ ಆಗಿತ್ತು.
ಹಾಂ, ಅವಾಗ ಗೈಡ್ ಬಂದಿರಲಿಲ್ವ ಅವಾಗ?
ಗೈಡ್ ಅವಾಗ ಆನ್ಲೈನ್ ಬುಕ್ಕಿಂಗ್ ಇತ್ತು, ಬಟ್ ಕಂಪಲ್ಸರಿ ಇರಲಿಲ್ಲ.
ಹಾಂ,
ಈ ಬೆಂಗ್ ಡಿಸೆಂಬರಲ್ಲಿ ಆಗಿದ್ದು.
ಎಷ್ಟು ದಿನ ಆಯ್ತು ಸರ್ ಅವಾಗಲೇ ಅದಾಗಿ? ಏ ನಾಲ್ಕು ತಿಂಗಳ ಹಿಂದೆ. ಓಕೆ ಓಕೆ, ಹಾಂ
ಹಾಂ, ಜನವರಿ ಫೆಬ್ರವರಿ ಅರ್ಧ ಇಯರಾಗಿ ಬಿಟ್ಟಿದ್ದು. ಅಂದರೆ ಒಂದು ಅರ್ಧ ಅರ್ಧ ಆದಮೇಲೆ ಜನವರಿ ಫುಲ್ಲು ಸ್ಟಾಪ್ ಆಗಿತ್ತು
ಸರಿ, ಅರ್ಥ ಆಯ್ತು ಅರ್ಥ ಆಯ್ತು. ಯಾ ಅದಕ್ಕೆ ಸಿಕ್ಕುವ ಹೆಣಗಳು ಸಿಕ್ಕುವ.
ಈ ಬೆಟ್ಟ. ಹಾಂ,
ಎಷ್ಟು ಎಷ್ಟು ಜನ, ಒಬ್ಬರಾ ಅಥವಾ ಒಬ್ಬರೇ?
ಒಬ್ಬರು ಫುಲ್ಲು ಡೆತ್ ಆಗೋಯ್ತು
ಎಲ್ಲಿಂದ ಬಿದ್ದಿದ್ದು ನಿಮಗೆ ಗೊತ್ತು ಅಲ್ಲ?
ಅಲ್ಲಿ.
ಬೆಟ್ಟಿನ ಕೆಳಗೆ ಬಿದ್ದಿದ್ನಾ ಅಥವಾ ಅಲ್ಲೇ ಹೆಚ್ಚು ಕಡಿಮೆ?
ಬೆಟ್ಟದಿಂದ ಮಿಸ್ಸಾಗಿ ಬಿದ್ದು ಒಂದು ಸಂಧಿ ಈ ಥರ ಸಂಧಿ ಒಳಗೆ ತಗೊಳಕೊಂಡಿತ್ತು.
ನಿಮಗೆ ಹಂಗಾರೆ ಕೆಳಗಡೆ ಕೌಂಟ್ ತಗೋಬೇಕಾದ್ರೆ ಗೊತ್ತಾಯ್ತು ವಿಷಯ.
ಅವ್ರ ಕಡೆ ಯಾರೋ ಬಂದಿದ್ರಲ್ಲ,
ಓ ಹಿಂಗೆ ಹಿಂಗೆ ಬಂದಾನೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವಾಗ ಗೊತ್ತಾಗಿದ್ದು ನಿಮಗೆ, ಅಲ್ಲಿವರೆಗೂ ಗೊತ್ತಾಗಿಲ್ಲ.
ಹಾಂ, ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಅವಾಗ? ಹಿಂಗೆ ಇರ್ಲಿವಲ್ಲ.
ಟ್ಯಾಂಗ್ ಕಷ್ಟ ಆಗುತ್ತೆ ಹಿಂಗಾದ್ರೆ ಮಾತ್ರ, ಭಾಳ ಕಷ್ಟ ಆಗುತ್ತೆ. ಆಮೇಲೆ ನೂರು ಜನ ರಿಸ್ಟ್ರಿಕ್ಟ್ ಮಾಡಿರೋದು ಭಾಳ ಒಳ್ಳೇದೇನೆ. ಮುನ್ನೂರು ಜನ ಬಿಡ್ಬೇಕಂತಿದ್ದೀರಾ ಅಂದರೆ ಈಗ ಒಂದು ಬ್ಯಾಚ್ಗೆ ನೂರು ಜನ ಅಂದರೆ ನೀವು ಒಬ್ಬರೇ ಬರ್ತೀರಾ ಅವ್ರ ಜೊತೆಗೆ ಪೂರಾ?
ಗೈಡ್ ಬರ್ತಾರೆ.
ಅಲ್ಲ, ನೂರು ಜನರ ಜೊತೆಗೂ
ಇವಾಗ ಎಂಟು ಜನ ಗೈಡ್ ಅವ್ರೆ.
ಎಂಟು ಜನ ಇದ್ದೀರಾ ನೀವು?
ಹಾಂ, ತಿರ್ಗಾ ಇನ್ನೂ ಎಂಟು ಜನ ಹೋಗ್ತಾ ಇದ್ದಾರೆ ಟ್ರೈನಿಂಗು.
ಹಾಂ ಹಾಂ ಹಾಂ.
ಅವ್ರು ಎಂಟು ಜನ ಬತ್ತೂ ಅವಾಗ ಮಾಡು.
ಇವಾಗ ಜಾಸ್ತಿ ಜನ ಬರೋದಂದ್ರೆ
ಬ್ಯಾ ಇನ್ನು ಎಲ್ಲ ಟೈಮು ಬರ್ತಾ ಇರ್ತಾರೆ ಇಲ್ಲಿ. ಶನಿವಾರ ಭಾನುವಾರ ಜಾಸ್ತಿ.
ಬರ್ತಿರ್ತಾರೆ. ಹಾಂ, ಅದೇ ವೀಕೆಂಡ್ಸ್ ಅರ್ಥ ಆಯ್ತು ಹೇಳ್ರಿ.
ಹಾಂ,
ಏ ಕಷ್ಟ ಐತೆ ನಿಮ್ದು ನಿಜ, ನಾನೇನೋ ಅಂದ್ಕೊಂಡಿದ್ದೆ. ಎಷ್ಟು ಗಾಳಿ ಇರುತ್ತೆ ಮೇಲೆ.
ಸುತ್ತಾಕೊಂಡು ಹೋಗ್ಬೇಕಲ್ವ.
ಹ್ಞೂ, ವಿಂಡ್ ಗಾಳಿ ಕ್ಯಾಮ್ರೆಯಲ್ಲಿ ಬಿದ್ದುಬಿಡುತ್ತೋ ಏನೋ ಏನು ಕತೆ, ನಾವು ಫಿಕ್ಸ್ ಮಾಡಿ ಹೋಗಿರ್ತೀವ. ಸೊ ಹಾಗಾಗಿ ಇಶ್ಯೂ ಆಗೋದು ನಮಗೆ. ಬೈತಿದ್ದಾರೆ ಪಾಪ, ಪ್ಲಾಸ್ಟಿಕ್ಗಳು ಬಿಸಾಕ್ಬೇಡ್ರಿ ಅಂತ. ಪ್ಲಾಸ್ಟಿಕ್ಗಳೆಲ್ಲ ಕಡೆ. ಮಧುಗಿರಿ ಫ್ರೀ ಇದೆ, ಅಲ್ಲೇ ಯಾರು ಇರಂಗಿಲ್ಲ ಅನ್ಸುತ್ತೆ, ಎಲ್ಲ ಬಿಟ್ಬಿಡ್ತಾರೆ ಫ್ರೀಯಾಗಿ ಜನಗಳನ್ನ.
ಇನ್ನೊಂದು ಎರಡು ದಿವಸ ಇರಿ ಸರ್, ಎಲ್ಲ ಮಾಡ್ತಾರೆ.
ಹೌದಾ? ನೈಂಟಿ ಫೈವ್ ಪರ್ಸೆಂಟ್ ಹತ್ತಿರ ಬಂದಿದ್ದೀವಿ. ಇನ್ನು ಇದನ್ನು ಹಚ್ಚಿಬಿಟ್ರೆ ಮುಗಿದೋಯ್ತು. ಅಲ್ಲಿ ಮಂಟಪ ಕಾಣ್ತದೆ, ಚೆನ್ನಾಗೈತೆ ಅದು ನೋಡೋಕ್ಕೆ. ಅಲ್ಲಿ ಹೋಗ್ಬೇಕು. ಗಾಳಿ ಮಾತ್ರ ತಣ್ಣಗೆ ಬೀಸ್ತೈತೆ, ಭಾಳ ಚೆನ್ನಾಗೈತೆ ನಿಜ. Felt nice. ಹಾಂ, ಈಗ ನೋಡ್ರೆ ನಿಮಗೆ ವ್ಯೂ ಕಾಣುತ್ತೆ. Not much but okay,
ನೀವು ಸರ್ ಕ್ಯಾಮ್ರಾ ಇಟ್ಕೊಂಡೆಲ್ಲ ಓಡಾಡ್ತಾ ಇದ್ದೀರಾ.
felt nice. ಇಲ್ಲಿ ಗುಹೆ ಗುಹೆ ಇದ್ದಂಗಿದೆ ನೋಡೋಕೆ ಮಾತ್ರ. ಹುಷಾರಾಗಿ ಹೋಗ್ಬೇಕಷ್ಟೆ. ಮೊದಲನೇ ಸರಿ ಬರೋರಿಗೆ ದೊಡ್ಡ ವಾರ್ನಿಂಗು, ನೀವು ಹುಷಾರಾಗಿ ತಿಳ್ಕೊಂಡು ಬರ್ರಿ ಇದ್ರ ಬಗ್ಗೆ, ಸರಿನಾ? ಇಲ್ಲಾಂದ್ರೆ ತುಂಬಾನೇ ತುಂಬ ಕಷ್ಟ ಆಗುತ್ತೆ. ಅಷ್ಟು ಸುಲಭ ಅಲ್ಲ ಬೆಟ್ಟ ಇದು. ಎರಡು ಸರಿ ಅಡ್ಡಾಡ್ಬೇಕು. ಟಾಪಲ್ಲಿದೆ, ಚೆನ್ನಾಗೈತೆ ಕಣ ಮೇಲೆ. But I felt Madhugiri one of the best. ಎಷ್ಟು ಕಷ್ಟಪಡ್ತಾರೆ.
ಏ
नहीं नहीं, राइट वाला इधर रखिए, राइट वाला इधर रखिए।
ಎಷ್ಟು ಕಷ್ಟಪಡ್ತಾರೆ.
लेफ्ट वाला, लेफ्ट वाला नहीं नहीं होगा, कुछ भी नहीं होगा। आइए आइए, नहीं नहीं, आइए आइए। अब क्या करना है? उल्टा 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 हो जाए, उल्टा। अच्छा ओके, उतरेंगे काइंड। नहीं नहीं, ऐसा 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 हो जाए।
ಎಷ್ಟು ಕಷ್ಟಪಡ್ತಿದ್ದಾರೆ ಪಾಪ. ಆ ಗೈಡ್ ಅಂತೂ ಬೇಡ ಬೇಡ ಪಾಡು. ಓ ಕೆಳಗಡೆಯಿಂದ ಎಕ್ಸ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ದಾನೆ ಅವನು. ಹಾಂ, ಇವೆಲ್ಲ ಬಂದ್ವಿ ಮೇಲೆ. ರಾಮ್ ಚರಣ್ ಅವ್ರು ಹಾಡು ಹಾಡ್ತಿದ್ದ, ಸಾರಿ ಕೀರವಾಣಿ ಅವರು ಹಾಡು ಹಾಡ್ತಿದ್ದಾರೆ. ಚಲ್ ಹತ್ರ ಗಂಟೆ ಆಯ್ತು. ನನಗೆ ಅಷ್ಟು ಕಷ್ಟ ಇಲ್ಲ ಕಣ ಇಳಿಯೋಕ್ಕೆ. ಕಮ್ಮಲ್ಕೆ ನೀಚೆ ಇನ್ನ ಕಷ್ಟಪಡ್ತು ಕೊಡ್ತೀವಿ.
There are people who are climbing still. Climbing.
ಹ್ಞೂ ಎಲ್ಲರೂ ದೊಡ್ಡ ಮನುಷ್ಯರು, ಇಲ್ಲಿರೋರೆಲ್ಲ ದೊಡ್ಡ ಮನುಷ್ಯರೇ. ಅದು ತಿಳಿಬೇಕಾದ್ರೆ ಗೊತ್ತಾಗತ್ತೆ. ಸಾಡ್ಗೆ ಬೆಟ್ಟದ ಮನುಷ್ಯ ಅಂತ ಉತ್ತರಾಖಂಡ್ ಏನೇನೋ ಹೇಳ್ತಾನೆ ಮಾತ್ರ, ಅದು ತಿಳಿ ಅಂದ್ರೆ ಆಗಲ್ಲ. ಹಿಂಗಾಗಿ ಪಂಜಾಬ್ ಹೋಗಿದ್ದು.
ಅದು ಅದೇ ಸರ್ ಹೇಳೋದು.
ಹಾಂ, ಯೂಸ್ಲೆಸ್.
ಏನಾಗಿತ್ತು?
ಪಂಜಾಬ್ ಡೆತ್ ಆಗಿತ್ತು ಸರ್, ಬಿದ್ದು ಮಿಸ್ಸಿಂಗ್ ಕೇಸ್ ಆಗಿತ್ತು.
ಪಂಜಾಬ್ ಅಲ್ಲ?
ಲಾಸ್ಟ್ ತ್ರೀ ಮಂತ್ಸ್ ಮುಂಚೆ.
ಇಲ್ಲಿಗೆ ಬಂದು ಡೆತ್ ಆಗಿತ್ತು.
ಓಕೆ ಓಕೆ ಓಕೆ, ಎಲ್ಲಿ ಇಲ್ಲೇನಾ?
ಏ ಹೇ ಮತ್ತೆ ಹತ್ರ ನೀವು ಹಿಂದಕ್ಕೆ ಹೋಗುತ್ತಿಲ್ಲ ಅಂದರೆ ಈ ಕಡೆ ಜಾಗ ಬಿಟ್ಬಿಡಿ ಅವ್ರಿಗೆ. ಹಾಫ್ ಆನ್ ಅವರ್ ಆಗ್ತದೆ ಮಿನಿಮಮ್ ಇಲ್ಲಿ ಕಾಯಕ್ಕೆ ಹಿಡ್ದು.
साथ में रहना भाई, एक गिरेगा तो।
साथ में
वो देखो वो कहाँ देख रहा है वो साहब।
साहब
वो साहब हर जगह मत
मत करिए सब।
आओ भाई
भाई तेरे मम्मी पापा को पड़ जाएगा हमें।
भाई मत कर भाई मत
करेक्ट है, उसको बोल दो।
भाई तू क्या कर रहा है?
सपोर्ट ले रहा हूँ।
सपोर्ट ले रहा है मेरे को।
क्या कर रहा है भाई?
अबे स्पंज गिरेगा भाई।
अबे यार गिर रहा हूँ मैं।
ಎಲ್ಲ ಆಯ್ತು.
बता के सपोर्ट
ಯಾ ಏನು ಹಿಂಗೆ ಹಿಂದಿಲ್ಲ.
कोई मिलेगी तो ले लेना।
भाई अभी कैसे जाएंगे उधर?
एक पेड़ की तोड़ लो इसकी।
ಗೊತ್ತಾಗುತ್ತೆ ಹೋಗೋದು. ಎಲ್ಲಿಂದ ಹೋಗ್ತಾಳೆ?
वो वाला वो
मैंने सुना है सौ में से पचास लोग ही नीचे उतर पाते हैं।
वो वो पीछे अच्छा हाँ वो बंदर जा रहा है ना वो साइड वाला।
चलो चलो चलो।
अब चलो चलो बोल रहे हो, भीड़ लग गई, थोड़ा थोड़ा आगे पीछे आने दो सबको।
ಹೋಗೋಣಪ್ಪ, ಯಾಕಂದ್ರೆ ಇವ್ರು ಇಳಿಯಲ್ಲ ಇವತ್ತೆಲ್ಲ ಇಳಿಯಲ್ಲ, ಇವ್ರು ಬಿಟ್ಟರೆ ಹಿಂಗೆ ಎದ್ದು ಬಿಡ್ತಾರೆ ಅಷ್ಟೇ.
ಕಪಲ್ಸ್ ಇರ್ಬೇಕು. ಹ್ಞೂ ಇದಾವ್ರೆ.
थोड़ा जगह बनने देते फिर चलते हैं। सब एक दूसरे के ऊपर।
ಕೂಗ್ ಕೂಗ್ರಿ ಒಬ್ಬರು ಒಂದ್ಸರಿ ಒಂದ್ಸರಿ ಜೋರಾಗಿ ಕೂಗಿ ಕರೀರಿಲ್ಲ ಅಂದ್ರೆ.
ಹೀಟ್ ಆಗುತ್ತೆ, ಬಿಸಿಲು ಬರುತ್ತೆ, ಬನ್ನಿ ಬನ್ನಿ ಅಂತ ಕರ್ಕೊಂಬರೋಣ.
ಕನ್ನಡ थोड़ी भी अच्छा थोड़ा आपने उतना डिफिकल्टी फेस कर रहे हैं आप?
नहीं जगह नहीं है ना, अब यहाँ दो कदम चलो फिर रुको।
यहाँ पे तो उसके लिए स्टेप्स बने हैं।
हाँ थोड़ा
आपको तो सपोर्ट के लिए वहाँ पे चल रहा है, उसके लिए बोल रहा हूँ। देख रहा
चींटी है ना इतनी सारी।
आने के टाइम नहीं देखा?
नहीं ये इधर की साइड से आए ना हम लोग।
हाँ उसके लिए नहीं देखा।
उधर देखा ही नहीं।
ಸರ್ ನೀವು ಏನು ನಿಮ್ಮದು ನಮ್ಮ ಟ್ರಿಪ್ ಅಂತ ಹೇಳ್ತಿದ್ರಿ?
ನಮ್ಮದು ಟ್ರೆಕ್ಕಿಂಗ್ ಕಂಪನಿ.
ಟ್ರೆಕ್ಕಿಂಗ್ ಬೆಂಗಳೂರಿಂದ ಕರ್ಕೊಂಬರೋದಾ?
ಹೌದು, ಬೆಂಗಳೂರಿಂದ.
ನಿಮ್ಮದು ಇನ್ಸ್ಟಾಗ್ರಾಮ್ ಇದೆಯಾ ಅಥವಾ ಹೆಂಗೆ ಇದು ಆರ್ಗನೈಸ್ ಮಾಡ್ತೀರಾ?
ಏನು ಹೇಳಿ?
ಆರ್ಗನೈಸ್ ಹೆಂಗೆ ಮಾಡ್ತೀರಾ ನೀವು?
ಆರ್ಗನೈಸು ಫಸ್ಟು ನಾವು ಈ ಟ್ರಿಪ್ ಇದೆ ಅಂತ ನಾವು ಹಾಕಿರ್ತೀವಿ ಪೋಸ್ಟ್ಗಳು.
ಹ್ಞೂ ಅದೇ ಸೋಷಿಯಲ್ ಮೀಡಿಯಾ ತಾನೆ?
ಸೋಷಿಯಲ್ ಮೀಡಿಯಾ ಇದೆ, ಇನ್ಸ್ಟಾ ಇದೆ.
ಓಕೆ ನಡೀರಿ. ಹಾಂ
ನಮ್ಮದೇ ಆನ್ಲೈನ್ ವೆಬ್ಸೈಟ್ ಇದೆ.
ಓ ಹಂಗ.
ಅಂತ.
ಯಾವ್ಯಾವ ಕಡೆ ಆರ್ಗನೈಸ್ ಮಾಡ್ತೀರಾ?
ನಾವು ಎಲ್ಲ ಕಡೆ ಆರ್ಗನೈಸ್ ಮಾಡ್ತೀವಿ.
ಆಲ್ ಓವರ್ ಕರ್ನಾಟಕ ಅಥವಾ India?
All over all over Karnataka ಮಾತ್ರ.
ಓ ಹಂಗೆ, ಓಕೆ.
ಸೊ ಈಗೀಗ ಎಕ್ಸ್ಪ್ಯಾಂಡ್ ಆಗ್ತಾ ಇದೀವಿ ನಾವು.
ಅದೇ ಅರ್ಥ ಆಯ್ತು ಅರ್ಥ ಆಯ್ತು ಹೇಳ್ರಿ. ಇಲ್ಲಿ ಮಾನ್ಸೂನಲ್ಲಿ ಬರ್ಬೇಕಲ್ಲ, ಭಾಳ ಚೆನ್ನಾಗಿರುತ್ತೆ.
ಹ್ಞೂ People are struggling for sure, but nothing to worry about. ನಾನೇನು ತಿನ್ನೋಕ್ಕೂ ಆಗಲಿಲ್ಲ. ಡ್ರೈ ಫ್ರೂಟ್ಸ್ ಎಲ್ಲ ತಂದಂಗಿತ್ತು, ನೀರು ಕುಡಿಲಿಲ್ಲ. ಅದು ಒಂದು ಗುಟುಕು ಕುಡ್ದದ್ದು ಅಷ್ಟೇ ಅಲ್ಲಿ ಬರ್ತಾ ಮೇಲೆ. ನಾವು ಇಲ್ಲಿಂದ ಬಂದಿದ್ದಲ್ಲ, ನಾವು ಆ ಕಡೆಯಿಂದ ಬಂದಿದ್ವಿ. ಕರ್ಕೊಂಡು ಹೋಗೋಣ ತಡ್ರಿ, ಬೇಡವಾ? ನೀವು ಹಗ್ಲೆಲ್ಲ ಕೂಗ್ಬೇಕಾಗತ್ತೆ ಇವ್ರನ್ನ ಹಲೋ ಹಲೋ ಅಂತ. ಅದಕ್ಕೆ ಯಾವ ಕಡೆ ಹೋಗ್ಬೇಕು? ಹಿಂಗೆ ಹೋಗ್ಬೇಕಾ? ಓಕೆ. ಅಪ್ಪು ತೋಡಬೇಕು ಕನ್ನಡನೇ ತೋಡದು. Okay, no problem. Okay, ಸ್ವಲ್ಪನೂ ಬರಲ್ಲ ಅಂತ ಕನ್ನಡ ಕನ್ನಡ ಪಾಪ ಅವ್ರಿಗೆ. ಆ ಗೈಡು ಭಾಳ ಕಷ್ಟಪಡ್ತಿದ್ದಾನೆ.
ನೀವು ಮಾತಾಡ್ಬಾರ್ದು, ಮಾತಾಡ್ತಾರೆ.
ಕಾಡು ಕೂ ಹ್ಞೂ ಕೂಗಾಡಿಬಿಟ್ರು ಅವ್ರು. ಆಂಜನೇಯಂತಂತಾರಪ್ಪ, ಅದೇ ರೇರ್.
ಇನ್ನೊಂದು ಬೆಟ್ಟ ಇದೆ, ಅಲ್ಲಿ ಗಣೇಶನ ದೇವಸ್ಥಾನ ಇದೆ.
ಹಾಂ ಹಾಂ
ಅದು ಗಣೇಶ ಚತುರ್ಥಿ, ಗಣೇಶನ ಹಬ್ಬ ಅಂತಾರಲ್ಲ, ಅವತ್ತು ಪೂಜೆ ನಡೆಯುತ್ತೆ.
ಹಾಂ
ಮತ್ತು ಇಲ್ಲಿ ಹನ್ನೊಂದು ಗಂಟೆಗೆ ಪೂಜೆ ಮಾಡ್ತಾರೆ.
ಹಾಂ ಹಾಂ ಚಲೋ.
ಹಾಂ, ನೀವು ಗ್ರೋ ಗೋಪ್ರೋ ರೆಕಾರ್ಡ್ ಮಾಡ್ಕೋತೀರಾ? ಸರಿ ಸರಿ.